ಹಸಿವು, ತೃಷೆ, ನಿದ್ರೆ ವಿಷಯಗಳ ಮರೆದೆ ನೀವು ಕಾರಣ. ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ಸರಂಗಳ ಮರೆದೆ ನೀವು ಕಾರಣ. ಪಂಚೇಂದ್ರಿಯ ಸಪ್ತಧಾತು ಅಷ್ಟಮದಂಗಳ ಮರೆದೆ ನೀವು ಕಾರಣ. ಕೂಡಲ ಸಂಗಮ ದೇವಯ್ಯ, ನಿಮ್ಮ ಶರಣರಿಗೆ ಆಪ್ಯಾಯನವಾದಡೆ ನನಗೆ ತೃಪ್ತಿಯಾಯಿತು. ಬಸವಣ್ಣನವರ ವಚನ ವ್ಯಾಖ್ಯಾನ ನಾಲ್ಕು ನೂರ ಎಪ್ಪತ್ತ ಎರಡು. ಈ ವಚನದಲ್ಲಿ ಬಸವಣ್ಣನವರು ಏನು ವಿಚಾರ ಅಭಿವ್ಯಕ್ತ ಮಾಡ್ತಾ ಇದ್ದಾರೆ? ಹಸಿವೆ, ತೃಷೆ, ನಿದ್ರೆ, ವಿಷಯ ಇವುಗಳನ್ನು ಚನ್ನಮಲ್ಲಿಕಾರ್ಜುನ ದೇವರ ಕಾರಣವಾಗಿ ಅವುಗಳನ್ನು ಮರೆತೆ, ಅವುಗಳನ್ನು ನಾನು ದೂರ ಮಾಡಿದೆ, ಅವುಗಳನ್ನು ನನ್ನ ಹತ್ರ ಬರೋಕ್ಕೆ ನಾ ಬಿಡಲಿಲ್ಲ, ನಾನು ಹಸಿವು, ತೃಷೆ, ನಿದ್ರೆ ವಿಷಯಗಳಿಗೆ ಹತ್ತಿರ ಆಗಲಿಲ್ಲ, ಅವುಗಳನ್ನು ದೂರ ಮಾಡಿದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಂಗಳ ಮರೆದೆ ನೀವು ಕಾರಣ. ಕೂಡಲ ಸಂಗಮ ದೇವರೇ, ನೀವು ಕಾರಣವಾಗಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಷಡ್ವರ್ಗಗಳನ್ನು ನಾನು ಅವುಗಳು ದೂರ ಮಾಡಿ ದೂರ ಮಾಡಿದ್ದೇನೆ. ಯಾಕೆ? ನೀನು ಕೂಡಲ ಸಂಗಮ ದೇವ ನನಗೆ ಬೇಕಂತೇಳಿ. ಪಂಚೇಂದ್ರಿಯ ಸಪ್ತಧಾತು ಅಷ್ಟಮದಂಗಳ ಮರೆದೆ ನೀವು ಕಾರಣ. ಈ ಪಂಚ ಇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಸಪ್ತಧಾತು, ಅಷ್ಟಮದ ಇವುಗಳನ್ನು ಕೂಡ ನಾನು ದೂರ ಮಾಡಿದ್ದೇನೆ. ಕೂಡಲ ಸಂಗಮ ದೇವಯ್ಯ, ನಿಮ್ಮ ಶರಣರಿಗೆ ಆಪ್ಯಾಯನವಾದಡೆ ನನಗೆ ತೃಪ್ತಿಯಾಯಿತು. ನಿಮ್ಮ ಶರಣರಿಗೆ ಸಂತೋಷ ಆದರೆ ನನಗೂ ಸಂತೋಷ. ಹೀಗೆ ಈ ವಚನ ಬಸವಣ್ಣವರ ಈ ವಚನವಾಗಿದೆ. ಈ ವಚನ ಅಕ್ಕ ಮಹಾದೇವರ ವಚನದ ನೇರ ಪ್ರಭಾವ, ನೇರ ಪ್ರೇರಣೆ. ಡಿಟ್ಟೋ ಅಕ್ಕ ಮಹಾದೇವರ ವಚನವೇ ಇಲ್ಲೈತಿ. ಅಕ್ಕ ಮಹಾದೇವರು ಏನು ವಚನ ಅಭಿವ್ಯಕ್ತಿ ಮಾಡಿದಾರಲ್ಲ, ಅದೇ ವಚನನೇ ಬಸವಣ್ಣವ್ರು ಹಿಂಗೆ ಬರ್ಕೊಂಡಾರೆ. ಆದರೆ ಬಸವಣ್ಣವ್ರ ಈ ವಚನ ಇದೆಯಲ್ಲ, ಇದು ತುಂಬ ಸ್ಟೇಲ್, ಅಂದರೆ ದುರ್ಬಲವಾಗಿದೆ. ಅದರಲ್ಲಿ ಜೆನ್ಯೂನ್ ಒರಿಜಿನಾಲಿಟಿ ಇಲ್ಲ, ವೈಯಕ್ತಿಕ ಎಕ್ಸ್ಪೀರಿಯನ್ಸ್ ಇಲ್ಲ ಅಲ್ಲಿ. ಅದು ಇನ್ನೊಂದರಿಂದ ಪ್ರೇರಣೆಯನ್ನು ತಕ್ಕೊಂಡು ತಾವು ಬರ್ದಂಗೈತೆ. ಆದರೆ ಅಕ್ಕಮಹಾದೇವಿ ವಚನವನ್ನು ಹೇಳ್ತೀನಿ, ಆಗ ನಾನು ಈ ಮಾತು ಹೇಳೋದನ್ನು ನೀವೆಲ್ಲ ಒಪ್ಕೋತೀರಿ, ಹೌದು ಅಕ್ಕಮಹಾದೇವಿ. ಯಾಕೆಂದರೆ ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನ್ ಪಡ್ಕೊಳ್ಬೇಕು, ನನ್ನ ಗಂಡನನ್ನಾಗಿ ಪಡಿಬೇಕಂತೇಳಿ ತಪಸ್ಸು ಮಾಡಿದವರು. ಜೋಗ ಜಲಪಾತದ ಶರಾವತಿ ನದಿ ದ ಬಂಡೆಗಳ ಮೇಲೆ ಎಷ್ಟು ಎಂಟು ಹತ್ತು ವರ್ಷಗಳ ಕಾಲ ತಪಸ್ಸು ಮಾಡಿದರು ಚನ್ನಮಲ್ಲಿಕಾರ್ಜುನ ಬೇಕು ಅಂತ. ಆ ತಪಸ್ಸು ಮಾಡುವಾಗ ನನಗೇನು ಬೇಡ, ಅವರು ಚನ್ನಮಲ್ಲಿಕಾರ್ಜುನ್ಗೆ ಹೇಳ್ತಾರೆ, ಹಸಿವೆ ನೀನು ನಿಲ್ಲು ನಿಲ್ಲು, ಆ ಧ್ವನಿ ನೋಡ್ರಿ, ಆ ಫೋರ್ಸ್ ನೋಡ್ರಿ. ಅಕ್ಕಮಹಾದೇವಿಯವರಿಗೆ ಹಸಿವೆ ಆಗ್ತದೆ. ಯಾಕೆ? ಕಾಡಾರಣ್ಯ ನಿರ್ಜನ, ಅವರಲ್ಲಿ ಅಡುಗೆ ಮಾಡ್ಕೊಡಕ್ಕೆ ಇವರು ತಪಸ್ಸು ಕೂತಾರೆ. ಅವರು ಪರಮಾತ್ಮ ಬೇಕು ಅಂತ ಬಂದವರು, ಊಟ ಮಾಡ್ಕೊಂಡು ಲೌಕಿಕದಲ್ಲಿರ್ತಕ್ಕಂಥವ್ರಲ್ಲ. ಮಡದಿ, ಮಕ್ಕಳು, ಬಂಧು ಬಳಗ ಇವ್ರ ಜೊತೆ ಇಲ್ಲ ಅಕ್ಕಮಹಾದೇವಿ ಎಲ್ಲವನ್ನು ಬಿಟ್ಟುಕೊಟ್ಟು ತಪಸ್ಸಿಗೆ ಚನ್ನಮಲ್ಲಿಕಾರ್ಜುನ ದೇವರನ್ನು ಗಂಡನ್ನಾಗಿ ಪಡಿಲಿಕ್ಕೆ ಬಂದಿದ್ದಾರೆ. ಹಾಗಿದ್ದಾಗ ತಪಸ್ಸು ಕೂತಾರೆ, ಹಸುವಾಗ್ತತ. ಆಗ ಹಸುವಿಗೆ ಏನಂತಾರೆ? ಹಸುವೇ ನೀನು ನಿಲ್ಲು ನಿಲ್ಲು, ತೃಷಯೇ ನೀನು ನಿಲ್ಲು ನಿಲ್ಲು, ನಿದ್ರೆಯೇ ನೀನು ನಿಲ್ಲು ನಿಲ್ಲು, ಕಾಮವೇ ನೀನು ನಿಲ್ಲು ನಿಲ್ಲು, ಕ್ರೋಧವೇ ನೀನು ನಿಲ್ಲು ನಿಲ್ಲು, ಮೋಹವೇ ನೀನು ನಿಲ್ಲು ನಿಲ್ಲು, ಮದವೇ ನೀನು ನಿಲ್ಲು ನಿಲ್ಲು, ಮತ್ಸರವೇ ನೀನು ನಿಲ್ಲು ನಿಲ್ಲು, ಸಚರಾಚರವೇ ನೀನು ನಿಲ್ಲು ನಿಲ್ಲು. ಅವ್ರು ಹೇಳ್ತಾ ಇದ್ದಾರೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಹಸಿವೆ, ತೃಷೆ, ನಿದ್ರೆ, ಇವೇನೇನು ಏನೇನು ಈ ದೇಹದ ವಿಷಯಾದಿಗಳು ಹಂಬಲಗಳು ಇವೆ, ಅವಕ್ಕೆಲ್ಲ ಹೇಳ್ತಾ ಇದ್ದಾರೆ, ನೀನು ನಿಲ್ಲು ನಿಲ್ಲು, ಹತ್ರ ಬರಬೇಡ ಅಂತಾರೆ. ಯಾಕೆ? ಚನ್ನಮಲ್ಲಿಕಾರ್ಜುನ ದೇವರ ದೇವನ ಬಳಿಗೆ ಅವಸರದ ಓಲೆಯನ್ನು ಒಯ್ಯುತ್ತಲಿದ್ದೇನೆ. ನಾನು ಪರಮಾತ್ಮನನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕಂತೇಳಿ ನಾನು ತಪಸ್ಸು ಕೊಳ್ತಿದ್ದೇನೆ. ಅವನಿಗೆ ಗುರುಗಳು ದೀಕ್ಷೆ ಕೊಟ್ಟು ಗುರುಗಳು ನನಗೊಂದು ಪತ್ರ ಬರೆದು ಕೊಟ್ಟಾರ. ಏನಂತ? ಈ ಪತ್ರನ ನೀನು ಹೋಗಿ ಚನ್ನಮಲ್ಲಿಕಾರ್ಜುನ ಮುಟ್ಸು, ಅವನು ಪ ಚನ್ನಮಲ್ಲಿಕಾರ್ಜುನ ನೀನು ಕರ್ಕಂತಾನೆ, ಸಾಕ್ಷಾತ್ಕಾರ ಆಗ್ತಾನೆ, ಪ್ರತ್ಯಕ್ಷ ಆಗ್ತಾನೆ. ಇಡೀ ವಚನ ಹೇಗೆ ಹಂಬಲ, ಪರಮಾತ್ಮನ ಹಂಬಲ, ತಪಸ್ಸು, ತೀವ್ರತೆ, ಹಸಿವು, ತೃಷೆ, ನಿದ್ರೆ, ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರ ಇವೆಲ್ಲವನ್ನು ಗೆದ್ದದ್ದನ್ನು ಇಡೀ ವಚನ ಅನುಭವಿಸ್ತದೆ. ಅದನ್ನು ಅನುಭವಿಸಿ ಅವರು ಅದನ್ನು ಅಭಿವ್ಯಕ್ತಿ ಮಾಡಿದ್ದಾರೆ. ಆದ್ದರಿಂದ ವಚನದಲ್ಲಿ ಆ ಫೋರ್ಸ್ ಇದೆ. ಈ ವಚನವನ್ನು ಓದಿದಾಗ ಬಸವಣ್ಣವರಿಗೆ ನಾನು ಹಂಗೆ ವಚನ ಬರಿಬೇಕಂತ ಅನ್ನಿಸ್ತು. ಅದಕ್ಕಾಗಿ ಅವರು ವಚನ ಬರ್ಕಂತ ಹೋದರು. ಏನು ಬರೀತಾರೆ? ಬರೀತಾರೆ ಈ ರೀತಿಯಾಗಿ. ಈಗ ಬಸವಣ್ಣನವ್ರ ವಚನವನ್ನು ನಿಮ್ಮ ಮುಂದೆ ಇಡ್ತೀನಿ. ಹಸಿವೆ, ತೃಷೆ, ನಿದ್ರೆ ವಿಷಯಗಳ ಮರೆದೆ ನೀವು ಕಾರಣ. ಇದು ಬಸವಣ್ಣನವ್ರ ವಚನದ ಸಾಲು. ಅಕ್ಕಮಹಾದೇವಿ ವಚನ ಹೇಳ್ತೀನಿ. ಹಸಿವೆ ನೀನು ನಿಲ್ಲು ನಿಲ್ಲು, ತೃಷಯೇ ನೀನು ನಿಲ್ಲು ನಿಲ್ಲು, ಕಾಮ ನಿದ್ರೆಯೇ ನೀನು ನಿಲ್ಲು ನಿಲ್ಲು. ಇದು ಅಕ್ಕಮಹಾದೇವಿ ವಚನ.
ವಚನದ ಸಾಲು ಏನು ಫೋರ್ಸ್ ಇದೆ ವಚನದೊಳಗೆ. ಏಯ್ ಹತ್ರ ಬರ್ಬೇಡ ನಿಲ್ಲು, ಹಸಿವು ತೃಷೆ ನಿದ್ರೆಗೆ ಏ ನಿದ್ರೆ ಬರ ಹತ್ರ ಬರ್ಬೇಡ. ಯಾಕೆ? ಚನ್ನಮಲ್ಲಿಕಾರ್ಜುನ ದೇವರ ದೇವನ ಬಳಿಗೆ ಅವಸರದ ಓಲೆಯನ್ನು ಒಯ್ಯುತ್ತಲಿದ್ದೇನೆ. ನಾನು ತುರ್ತಿನಲ್ಲಿದ್ದೇನೆ. ನನ್ನ ಗುರು ದೀಕ್ಷೆ ಕೊಟ್ಟು ಗುರು ಒಂದು ಪತ್ರ ಕೊಟ್ಟಿದ್ದಾರೆ, ಹೋಗು ಚನ್ನಮಲ್ಲಿಕಾರ್ಜುನ ಮುಟ್ಸು ಅಂತೇಳಿ. ನಾನೀಗ ತುರ್ತಾಗಿ ವೇಗವಾಗಿ ಹೋಗ್ತಾ ಇದ್ದೇನೆ ಚನ್ನಮಲ್ಲಿಕಾರ್ಜುನ ಪಡ್ಕೊಳ್ಳೋಕ್ಕೆ. ಹಸಿವು ತೃಷೆ ನಿದ್ರೆ ನೀವ್ಯಾರು ನನ್ನ ಹತ್ರ ಬರಬೇಡ್ರಿ. ನೋಡ್ರಿ ವಿಷಯ ಹೇಗೆ ಗಂಭೀರವಾಗಿದೆ. ವಿಷಯ ಹೇಗೆ ತಮ್ಮ ಅಕ್ಕಮಹಾದೇವಿಯವರ ಅನುಭವವನ್ನು, ಭಕ್ತಿಯನ್ನು, ಜ್ಞಾನವನ್ನು, ವೈರಾಗ್ಯವನ್ನು ಇಡೀ ವಚನ ಹೇಗೆ ಅಭಿನಯಿಸ್ತದೆ ನೋಡಿ. ಹಸಿವು ತೃಷೆ ನಿದ್ರೆ ವಿಷಯಗಳ ಮರೆದೆ ನೀವು ಕಾರಣ. ಬಸವಣ್ಣನಂತಾರೆ, ನಾನು ಹಸಿವು ತೃಷೆ ನಿದ್ರೆ ವಿಷಯಗಳನ್ನು ಕೂಡಲ ಸಂಗಮದೇವ ನೀವು ಕಾರಣ ಮರೆತೆ. ಹೆಂಗೆ ಮರೆತ್ರಪ್ಪ? ಅಲ್ರಿ, ಇಬ್ಬರನ್ನ ಲಗ್ನ ಮಾಡ್ಕೊಂಡಿದ್ದೀರಿ, ಬೆಜ್ಜಳನ ಭಂಡಾರದಲ್ಲಿ ಕರ್ಣಿಕರಾಗಿ ಕೆಲಸ ಮಾಡ್ತಾ ಇದ್ದೀರಿ, ಉದ್ಯೋಗಕ್ಕಾಗಿ ಸಂಪಾದನೆ ಮಾಡ್ತಾ ಇದ್ದೀರಿ, ಕುಟುಂಬವನ್ನು ಪರ್ಲಿಕ್ಕಾಗಿ. ಮತ್ತು ನೀವು ಹಸಿವು ತೃಷೆ ನಿದ್ರೆ ಎಲ್ಲಿ ಮರಿತೀರಿ? ನೀವು ಹಸಿವು ತೃಷೆ ನಿದ್ರೆ ಮರೆಯಕ್ಕೆ ಅವ್ರು ಅಡುಗೆ ಮಾಡಿರ್ತಾರೆ ಮನೆಯಲ್ಲಿ, ನೀಲಾಂಬಿಕೆ ಗಂಗಾಂಬಿಕೆ ಅವರು, ಬನ್ರಿ ಹೇಳ್ರಿ ಊಟಕ್ಕೆ ಹೇಳ್ರಿ ಅಂತಾರೆ. ಊಟ ಮಾಡ್ತೀರಿ, ನಿದ್ದೆ ಬರ್ತದೆ, ಮಕ್ಕೋತೀರಿ. ಬೆಳಿಗ್ಗೆ ಏ ಸಮಯ ಆಯ್ತು ಹೇಳ್ರಿ ಕಾಯಕಕ್ಕೆ ಹೋಗಕ್ಕೆ ಅಡುಗೆ ಮಾಡಿರ್ತಾರೆ, ಊಟ ಮಾಡ್ತೀರಿ ನೋಡ್ರಿ ಕಾಯಕಕ್ಕೆ ಹೋಗ್ರಿ ಅಂತಾರೆ. ಹಸಿವು ತೃಷೆ ನಿದ್ರೆ ಇವುಗಳನ್ನು ಮರೆಯಲಿಕ್ಕೆ, ದೂರ ಮಾಡಲಿಕ್ಕೆ ವೇಳೆ ಎಲ್ಲಿದೆ ಬಸವಣ್ಣವ್ರಿಗೆ? ಸಮಯನೇ ಇಲ್ಲ. ಅದಕ್ಕೆ ಈಗ ನಿವೃತ್ತರಾದ ಮೇಲೆ ಬಿಡುವಾಗಿ ಹಿಂಗೆ ಅಕ್ಕಮಹಾದೇವ್ರ ವಚನಗಳೆಲ್ಲ ಓದಿದ್ರು. ಈಗ ಅವರು ಬಿಡುವಾಗಿದ್ದಾರೆ. ಈಗ ಹಸಿವು ತೃಷೆ ನಿದ್ರೆ ವಿಷ ಇವುಗಳ ಬಗ್ಗೆ ವಿಚಾರ ಮಾಡ್ತಾರೆ. ಅಕ್ಕಮಹಾದೇವಿ ವಚನಗಳನ್ನು ಓದಿದ ಮೇಲೆ ನಾನು ಒಂದು ವಚನ ಬರಿಬೇಕಂತ ಬರೆದ್ರು. ಈಗಲೂ ಕೂಡ ಅವ್ರ ಅನುಭವ ಜೀವನಕ್ಕೆ ಬಂದಿದ್ರೂ ಕೂಡ ಈಗಲೂ ಅವರು ಹಸಿವು ತೃಷೆ ನಿದ್ರೆ ವಿಷಯ ಮರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಮಡದಿರ ಜೊತೆಲಿದ್ದಾರೆ, ಹೇಳ್ರಿ ಊಟ ಮಾಡ್ರಿ ಅಂತಾರೆ, ಭಕ್ತರು ಬರ್ತಾರೆ, ಶಿವಾನುಭವ ಮಾಡ್ತಾರೆ. ಹೀಗಾಗಿ ಈ ಹಸಿವು ತೃಷೆ ನಿದ್ರೆ ವಿಷಯಗಳನ್ನು ಗೆಲ್ಲತಕ್ಕಂಥದ್ದು ಬಸವಣ್ಣನವ್ರ ಜೀವನದಲ್ಲಿ ಅದು ಸಾಧ್ಯ ಆಗಲಿಲ್ಲ. ಅದವರ ಅಪೇಕ್ಷೆ, ಆದ್ರೆ ಸಾಧ್ಯ ಆಗಬೇಕಲ್ಲ. ಅವ್ರ ಜೀ ಆ ಜೀವನ ಅವ್ರು ಮಾಡ್ತಾ ಇಲ್ವಲ್ಲ. ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳ ಮರೆದೆ ನೀವು ಕಾರಣ. ಇವು ಅರಿಷಡ್ ವರ್ಗ, ಇವುಗಳನ್ನು ನಾನು ಮರ್ತುಬಿಟ್ಟೆ, ದೂರ ಮಾಡಿಬಿಟ್ಟೆ. ಕೂಡಲ ಸಂಗಮ ದೇವ ನೀವು ಕಾರಣವಾಗಿರ್ತಾರೆ. ಎಲ್ಲಿ ಮರ್ತರಪ್ಪ? ಮರಿಲ್ಲ. ಅರವತ್ತು ವರ್ಷ ಕೌಟುಂಬಿಕ ಜೀವನದೊಳಗೆ ಹೋಗೈತೆ, ಅರವತ್ತು ವರ್ಷ ಕರ್ಣಿಕ ಉದ್ಯೋಗದೊಳಗೆ ಹೋಗೈತೆ, ಮತ್ತು ಎಲ್ಲಿ ಮರೆತ್ರಿ ನೀವು? ಅಕ್ಕಮಹಾದೇವಿ ವಚನ ನೋಡ್ಕೊಂಡು ಹಂಗೆ ವಚನದ ಸಾಲು ಬರೆದಿದ್ದೀರಿ ಅಷ್ಟೇ, ನೀವು ಅದನ್ನು ಮರಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಜೀವನವೇ ಮುಗಿದೋಗದ. ಬಹುಶಃ ಈಗ ಅನುಭವ ಜೀವನಕ್ಕೆ ಬಂದು ಈಗ ಈಗ ಎಪ್ಪತ್ತು ವರ್ಷ ಆದಮೇಲೆ ಈಗ ನಾನು ಎಲ್ಲವನ್ನು ಗೆದ್ದೆ ಅನ್ನೋರೊಳಗೆ ಅರ್ಥ ಏನೈತೆ? ಜೀವನವೇ ಮುಗಿದೋಗೈತೆ. ಸಾವು ನಮ್ಮನ್ನು ಯಾವ ಕರ್ಕಂತನೋ ಗೊತ್ತಿಲ್ಲ. ಮತ್ತು ಈಗ ಯೌವನ ಮದ ವಿಷಯ ಈ ವಾಂಛೆ ವಯಸ್ಸಾದ್ಮೇಲೆ ಎಲ್ಲಿ ಮನುಷ್ಯನಿಗೆ ಇರ್ತದೆ? ಯಾವುದೂ ಇರೋದಿಲ್ಲ. ಹೀಗಾಗಿ ವಯಸ್ಸಾದ್ಮೇಲೆ ನಾನು ಇವನು ಗೆದ್ದೆ ಅಂತ ಹೇಳ್ಕೊಂಡ್ರೆ ಅದಕ್ಕೆ ಅರ್ಥ ಇಲ್ಲ. ಆದರೆ ಅಕ್ಕಮಹಾದೇವಿ ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗಿ, ಇವುಗಳನ್ನು ದೂರ ಇರು ಅಂತ ಹೇಳ್ತದಲ್ಲ, ಇದು ದೊಡ್ಡದು. ಈಗ ಎಪ್ಪತ್ತು ವರ್ಷದವ್ರು ನಾವು ಹಸಿವು ತೃಷೆ ನಿದ್ರೆ ದೂರ ಇರೋ ಹಂಗಂತ ಹೇಳೋದು ಇಲ್ಲ. ಅಕಸ್ಮಾತ್ ಹೇಳಿದ್ರೆ ಏ ಶುಗರು ಬಿ ಪಿ ಬರ್ತದೆ ಹೇಳ್ರಿ ಊಟ ಮಾಡ್ರಿ ಅಂತಾರೆ ಕೌಟುಂಬಿಕ ಜೀವನದೊಳಗೆ. ಬಸವಣ್ಣವರು ದಾಂಪತ್ಯ ಜೀವನ. ಆದದ್ದರಿಂದ ಅಕ್ಕ ಮಹಾದೇವಿಯವರು ಅಲ್ಲಮ ಪ್ರಭುದೇವರು ಬದುಕಿದ ತಪೋ ಜೀವನವನ್ನು ಬಸವಣ್ಣವ್ರು ನಡೆಸಿಲ್ಲ. ನಡೆಸಿಲ್ದಿರೋದ್ರಿಂದ ಅಂಥ ವಚನವನ್ನು ಅವರಿಂದ ಬರೆಯೋಕ್ಕಾಗಲ್ಲ. ಯಾಕೆ? ಅದು ಎಕ್ಸ್ಪೀರಿಯನ್ಸ್ ಅಲ್ವಲ್ಲ. ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಂಗಳ ಮರೆದೆ ನೀವು ಕಾರಣ. ಇದನ್ನು ಅಕ್ಕಮಹಾದೇವಿ ಹೇಳ್ತಾರೆ. ಕಾಮವೇ ನೀನು ನಿಲ್ಲು ನಿಲ್ಲು, ಕ್ರೋಧವೇ ನೀನು ನಿಲ್ಲು ನಿಲ್ಲು, ಲೋಭವೇ ನೀನು ನಿಲ್ಲು ನಿಲ್ಲು, ಮೋಹವೇ ನೀನು ನಿಲ್ಲು ನಿಲ್ಲು, ಮದವೇ ನೀನು ನಿಲ್ಲು ನಿಲ್ಲು, ಮತ್ಸರವೇ ನೀನು ನಿಲ್ಲು ನಿಲ್ಲು. ಏನು ಹಂಗಂದ್ರೆ ಬರೀ ಶಬ್ದ ಬರೆದು ಬಿಟ್ರೆ ಆಗೋಯ್ತಾ? ಕಾಮವೇ ನೀನು ನಿಲ್ಲು ನಿಲ್ಲು. ಅಕ್ಕ ಮಹಾದೇವಿಯವರು ವೀರ ವಿರಾಗಿಣಿ, ಅವರು ಲಗ್ನವನ್ನೇ ಮಾಡ್ಕೊಳ್ಳಿಲ್ಲ, ಲಗ್ನ ಜೀವನ ಅವರ ಬದುಕಿನಲ್ಲಿ ಬರಲಿಲ್ಲ. ರಾಜ ಅರಮನೆಗೆ ಎಳ ತರಿಸಿದ್ರು ಕೂಡ ಆ ಕ್ಷಣದಿಂದ ಅವರು ಉಪವಾಸ ಮಾಡಿ ಅಸ್ಥಿ ಪಂಜರ ಮಾಡ್ಕೊಂಡ್ರು. ರಾಜ ಕೂಡ ದೇಹವನ್ನು ಅನುಭವಿಸ್ಲಿಕ್ಕೆ ಬರಲಾರ್ದಾಗ ಮಾಡ್ಕೊಂಡು ಬಿಟ್ರು. ಹಿಂಗಾಗಿ ಕಾಮವನ್ನು ಗೆದ್ದವರು ಅಕ್ಕ ಮಹಾದೇವಿಯವರು. ಬಸವಣ್ಣನವರು ಒಬ್ಬರಲ್ಲ ಇಬ್ಬರನ್ನ ಲಗ್ನ ಮಾಡ್ಕೊಂಡಾರೆ. ಅವರು ರತಿ ಹೊರೆ ವಚನದಲ್ಲಿ ಬರ್ತಾರೆ, ಸತಿಪತಿ ರತಿ ಸುಖ ಭೋಗೋಪಭೋಗಗಳ ಬಿಟ್ಟನೆ ಸಿರಿಯಾಳ ಚಂಗಳೆಯರ ಅಂತ ಬಸವಣ್ಣನವರೇ ತಮ್ಮ ವಚನದಲ್ಲಿ ಹೇಳ್ತಾರೆ. ಸತಿಯರ ಸಂಘವನ್ನು ಅತಿಯಾದ ಅತಿಶಯದ ಗ್ರಾಸವನ್ನು ಸ್ವತಃ ಬಸವಣ್ಣನವರೇ ಆ ದಿ ಜೀವನವನ್ನು ನಾನು ಬದುಕದೆ ಅಂತ ಅವರೇ ವಚನದಲ್ಲಿ ಬರ್ಕೊಂಡಿದ್ದಾರೆ. ಹಂಗೆ ಬರ್ಕೊಂಡ್ಮೇಲೆ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ವಿಷಯಗಳ ಮರದೆ ನೀವು ಕಾರಣ ಅಂತ ಹೇಳೋದ್ರೊಳಗೆ ಅರ್ಥ ಇಲ್ಲ ಐತೆ, ಅರ್ಥ ಇಲ್ಲ. ಹಂಗಾದ್ರೆ ಈ ವಚನ ಹೆಂಗೆ? ಅಲ್ಲಮ ಅಕ್ಕ ಮಹಾದೇವರ ವಚನದ ಅಧ್ಯಯನ ಮಾಡಿದ ಪ್ರೇರಣೆಯಿಂದ ಈ ವಚನವನ್ನು ಬಸವಣ್ಣನವರು ಕೂಡ ಏ ಬಹಳ ಸುಂದರವಾದ ವಚನ, ನಾನು ಅಂಥ ವಚನ ಬರಿಬೇಕು ಅಂತ ಬರೆದಿದ್ದಾರೆಯೇ ಹೊರತು ಅದು ಅವರ ವೈಯಕ್ತಿಕ ಅನುಭವನೂ ಅಲ್ಲ, ಅದು ಅವರ ಒರಿಜಿನಲ್ ಅಭಿವ್ಯಕ್ತಿನೂ ಅಲ್ಲ. ಇದಕ್ಕೆ ಪ್ರೇರಣೆ ಅಕ್ಕ ಮಹಾದೇವರು, ಒರಿಜಿನಲ್ ಅಕ್ಕ ಮಹಾದೇವರಲ್ಲಿದೆ. ಈ ವಚನವನ್ನು ಓದಿದಾಗ, ಅಕ್ಕ ಮಹಾದೇವರ ವಚನ ಓದಿದಾಗ ಹಸಿವೇ ನೀನು ನಿಲ್ಲು ನಿಲ್ಲು, ಏನು ಫೋರ್ಸ್ ರೀ! ಹಸಿವೆ ತೃಷ ವಿಷಯ ನಿದ್ರಂಗಳ ಮರದಿ ನೀವು ಕಾರಣ. ಎಲ್ಲಿ ಮರೆತ್ರಿ? ಕೂಡಲ ಸಂಗಮ ದೇವ ಅನ್ನೋದು ಏನು? ಸಾಕಾರವೋ ನಿರಾಕಾರವೋ ಸಗುಣವೋ ನಿರ್ಗುಣವೋ ಇನ್ನೂ ಅದರ ಅರಿವೇ ಇಲ್ಲದೆ ಎರಡರಲ್ಲೂ ನೀವು ಅಕ್ಕ ಮಹಾದೇವಿಯವರ ವಚನ ಜೊತೆ ಈ ವಚನವನ್ನು ಕಂಪ್ಯಾರಿಸನ್ ಮಾಡಿದಾಗ, ತೌಲನಿಕ ಅಧ್ಯಯನವನ್ನು ಮಾಡಿದಾಗ, ಅಕ್ಕ ಮಹಾದೇವರ ವಚನದಲ್ಲಿ ಇರ್ತಕ್ಕಂಥ ಒರಿಜಿನಲ್ ಅಭಿವ್ಯಕ್ತಿ ಬಸವಣ್ಣನವರ ಈ ವಚನದಲ್ಲಿ ಇಲ್ಲ ಅನ್ನೋದನ್ನು ವಚನಗಳ ಎರಡೂ ಹೋಲಿಕೆಯಿಂದ ಆಧಾರದಿಂದ ಅಭಿವ್ಯಕ್ತ ಮಾಡ್ಬೋದಾಗಿದೆ. ಹೀಗಾಗಿ ಬಸವಣ್ಣನವರು ಪಂಚೇಂದ್ರಿಯ ಸಪ್ತಧಾತು ಅಷ್ಟಮದಂಗಳ ಮರೆದೆ ನೀವು ಕಾರಣ. ಪಂಚೇಂದ್ರಿಯ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಸಪ್ತಧಾತು, ರಕ್ತ, ರುಧಿರ, ಹೀಗೆ ಏಳು ಧಾತುಗಳು, ಅಷ್ಟಮದಗಳು, ಧನಮದ, ರೂಪಮದ, ಇವುಗಳನ್ನೆಲ್ಲ ಮರೆತೆ. ವಯಸ್ಸಾದ ಮೇಲೆ ಇವುಗಳನ್ನು ಮರೆಯೋದಿಲ್ಲ ಬರ್ತದೆ. ಕೂಡಲ ಸಂಗಮ ದೇವಯ್ಯ ನಿಮ್ಮ ಶರಣರಿಗೆ ಆಪ್ಯಾಯನವಾದಡೆ ನನಗೆ ತೃಪ್ತಿ ಆಯಿತು. ಅಂದ್ರೇನು, ಬಸವಣ್ಣನವರು ನನಗೆ ಈಗ ಅವರು ಶಿವಾನುಭವ ನಡೆಸ್ತಕ್ಕಂಥ ಕಾಲದೊಳಗೆ ಶಿವಭಕ್ತರನ್ನೆಲ್ಲ ಶಿವಶರಣರನ್ನೆಲ್ಲ ಬರ್ಮಾಡಿಕೊಂಡು ತಮ್ಮ ಮನೆಯೊಳಗೆ ದಾಸೋಹ, ಇಷ್ಟಲಿಂಗ ಪೂಜೆ, ಶಿವಾನುಭವ ಇವುಗಳನ್ನೆಲ್ಲ ಕೂಡ ಅವರು ನಡೆಸಲಿಕ್ಕೆ ಆರಂಭ ಮಾಡಿದ್ದಾರೆ. ಇದಕ್ಕೆ ಪ್ರೇರಣೆ ಪ್ರಧಾನಮಂತ್ರಿ ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರು, ಶಿವಾನುಭಾವಿ ದಾಸ್ಯಮ್ಮಯ್ಯನವರು, ಅಕ್ಕ ಮಹಾದೇವರ ವಚನಗಳು, ಅಲ್ಲಮ ಪ್ರಭುದೇವರ ವಚನಗಳು ಬಸವಣ್ಣನವರಿಗೆ ಸಾಕಷ್ಟು ಪ್ರೇರಣೆಯನ್ನು ನೀಡಿವೆ ಎಂಬುದಾಗಿ ಈ ವಚನಗಳ ಆಧಾರದಿಂದ ಹೇಳಬಹುದು. ಬಸವಣ್ಣನವರ ವಚನ ವ್ಯಾಖ್ಯಾನ ನಾಲ್ಕುನೂರ ಎಪ್ಪತ್ತ ಎರಡು, I Vijaya T V ಹನ್ನೆರಡು.